ನಮಸ್ಕಾರ, welcome to 1 minute about diabetes by Dr Suman. ಇವತ್ತಿನ ದಿವಸ ಒಂದು ಒಳ್ಳೆ ಮಾಹಿತಿ ಕೊಡೋಕ್ಕೆ ಬಂದಿದ್ದೀನಿ. ಏನಪ್ಪ ಅದು ಅಂದರೆ, ಈ ಪ್ರೆಗ್ನೆಂಟ್ ಲೇಡೀಸ್ ಕಾಮನಾಗಿ ಕೇಳ್ತಾರೆ, ಡಾಕ್ಟ್ರೇ ನನಗೆ ಪ್ರೆಗ್ನೆನ್ಸಿಲಿ ಶುಗರ್ ಬಂದುಬಿಟ್ಟಿದೆ, ಸೊ ನನ್ನ ಶುಗರು ನನ್ನ ಮಗುಗೆ ಟ್ರಾನ್ಸ್ಫರ್ ಆಗುತ್ತಾ ಅಂತ ಕೇಳ್ತಾರೆ. ಅಂದರೆ ನನ್ನ ಮಕ್ಕಳಿಗೆ ಡಯಾಬಿಟಿಸ್ ಬಂದ್ಬಿಡುತ್ತಾ ಅಂತ. ಅದಕ್ಕೆ ನಾವು ಹೇಳೋದಿಷ್ಟೇ, ನೀವು ಪ್ರೆಗ್ನೆಂಟ್ ಆಗಿದ್ದಾಗ ನಿಮ್ಮ ಡಯಾಬಿಟಿಸ್ ಬಂದಿದ್ದು ಡಯಾಬಿಟಿಸ್ ಮಕ್ಕಳಿಗೆ ಈಸಿಯಾಗಿ ಟ್ರಾನ್ಸ್ಫರ್ ಆಗಲ್ಲ. ಯಾಕೆಂದರೆ ಅವ್ರು ಹುಡ್ತಾನೆ ಡಯಾಬಿಟಿಸ್ ಅಂತೂ ಬರಲ್ಲ, ಅವ್ರಿಗೂ ಬರುತ್ತೆ ಡಯಾಬಿಟಿಸ್. ಯಾವಾಗ? 40 ವರ್ಷ ಮೇಲ್ಪಟ್ಟದ ಮೇಲೆ, ಅಂದರೆ ಕೆಲವೊಂದು ವಯಸ್ಸು ಆದಮೇಲೆ ಬರೋಂಥ ಡಯಾಬಿಟಿಸ್. ನಿಮಗೆ ಹೇಗೆ ಬಂತು ಅವ್ರಿಗೂ ಆ ಥರನೇ ಬರೋ ಚಾನ್ಸಸ್ ಇರುತ್ತೆ. ಸೊ ಹುಡ್ತಾನೆ ಡಯಾಬಿಟಿಸ್ ಬರೋ ಚಾನ್ಸಸ್ಸು ಪ್ರೆಗ್ನೆಂಟ್ ಲೇಡಿ ಮಕ್ಕಳಿಗೆ ಚಾನ್ಸಸ್ ತುಂಬಾ ತುಂಬಾ ಕಮ್ಮಿ ಇರೋದಿಲ್ಲ. ಯಾಕೆಂದರೆ ಡಯಾಬಿಟಿಸ್ ಮಕ್ಕಳಲ್ಲಿ ಬರಬೇಕು ಅನ್ನೋಂಗಿತ್ತು ಅಂದರೆ ಫ್ಯಾಮಿಲಿ ಹಿಸ್ಟ್ರಿ ಇರಬಾರ್ದು ಅಂತ ನಾವು ಹೇಳ್ತೀವಿ. ಅಂದರೆ ಫ್ಯಾಮಿಲಿ ಹಿಸ್ಟ್ರಿ ಇದ್ದರೆ type 1 diabetes ಬರೋಲ್ಲ. ಸೊ ಚಿಕ್ಕ ಮಕ್ಕಳಲ್ಲಿ ಟೈಪ್ 2 ಡಯಾಬಿಟಿಸ್ ಬರೋ ಚಾನ್ಸಸ್ ತುಂಬಾ ಕಮ್ಮಿ. ಟೈಪ್ 1 ಬರಬೇಕು ಅಂದರೆ ಕೆಲವೊಂದು ವೈರಸಸ್ಸು ಡ್ಯಾಮೇಜ್ ಆದರೆ ಮಾತ್ರ ಬರೋಂಥದ್ದು. ಸೊ ಪ್ರೆಗ್ನೆಂಟ್ ಲೇಡೀಸು ಅವ್ರಿಗಲ್ಲಿರೋ ಡಯಾಬಿಟಿಸ್ನ ಮಕ್ಕಳಿಗೆ ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ. ಸೊ ಎಲ್ಲರೂ ಸಂತೋಷದಿಂದ ಇರಿ. ನೀವು ಪ್ರೆಗ್ನೆಂಟ್ ಆಗಿದಾಗ ಡಯಾಬಿಟಿಸ್ ಇದ್ದರೂ ಅದು ಮಕ್ಳಿಗೆ ಹೋಗಲ್ಲ. Thank you.